ನೋಡಿ ಫ್ರೆಂಡ್ಸ್, ಇವರು ರೆಡಿಯಾಗಿ ಹೋಗ್ತಾ ಇದ್ದಾರೆ ಇವ್ರ ಪಾಡಿಗೆ ಇವ್ರ ಫ್ರೆಂಡ್ಸ್ ಜೊತೆ. Welcome.
Bye bye. And kiss you.
ನಾನು ಆಮೇಲೆ ರೆಡಿ ಆಗ್ತೀನಿ.
My
ನಮಸ್ಕಾರ, welcome back to my channel, welcome to another vlog. ಇವತ್ತು ನಾನು ರೆಡಿ ಆಗಿದ್ದೀನಿ.
ಇವತ್ತು ನಾನು
ನನ್ನ ಮಗಳು ರೆಡಿ ಆಗಿಲ್ಲ. ನಾವು ಆಫೀಸ್ ಪಾರ್ಟಿಗೆ ಹೋಗ್ತಾ ಇದೀವಿ. Christmas party, every year Christmas party ಇರುತ್ತೆ. ಅಲ್ಲಿ ನನ್ನ ಹಸ್ಬೆಂಡ್ ಆಲ್ರೆಡಿ ಹೋಗಿದ್ದಾರೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಾ ಇದ್ದೀನಿ. ಮಗಳನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ಅವಳನ್ನ ನಮ್ಮ ಫ್ರೆಂಡ್ ಮನೆಗೆ ಡ್ರಾಪ್ ಮಾಡಿ ಹೋಗ್ತಾ ಇದ್ದೀನಿ. ತುಂಬಾ ದಿನದಿಂದ ವ್ಲಾಗ್ ಮಾಡಿರಲಿಲ್ಲ. ಹೋಮ್ ಟೂರ್ ಪಾರ್ಟ್ ಹಾಕೋಣ ಅಂತ ಇದ್ದೆ. ಪ್ರಾಬ್ಲಮ್ ಏನಾಗ್ಬಿಟ್ಟಿದೆ ಅಂದ್ರೆ, ಹೋಮ್ ಟೂರ್ ಪಾರ್ಟ್ದು ಆಲ್ಮೋಸ್ಟ್ ಎಲ್ಲ ವಿಡಿಯೋಸ್ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಮೇಲ್ಗಡೆ ಒಂದು ರೂಮ್ದು ವಿಡಿಯೋ ಮಾಡಿರಲಿಲ್ಲ, ಅದನ್ನ ಮಾಡಿ ಹಾಕಬೇಕು. ಬಟ್ ನನ್ನ ಡ್ರೆಸ್ನ ನನ್ನ ಮ್ಯಾನೇಜರ್ಗೆ ಲೆಂಡ್ ಮಾಡಿದ್ದೆ, ಅವ್ರು ಇನ್ನೂ ವಾಪಸ್ ಕೊಟ್ಟಿಲ್ಲ. ಅವ್ರು ಕೊಟ್ಟ ಮೇಲೆ ಆ ಡ್ರೆಸ್ನ ಹಾಕ್ಕೊಂಡು ಮೇಲ್ಗಡೆ ಒಂದು ರೂಮ್ ವಿಡಿಯೋ ಮಾಡಿ ನಾನು ಆಮೇಲೆ ಹಾಕ್ತೀನಿ. ಕಂಟಿನ್ಯೂಟಿ ಬರಲಿ ಅಂತ, ಬೇರೆ ಡ್ರೆಸ್ ಇದ್ರೆ ಚೆನ್ನಾಗಾಗಲ್ಲ, ಒಂದೇ ಡ್ರೆಸ್ ಕಂಟಿನ್ಯೂಟಿ ಇರಲಿ ಅಂತ. ಸೊ ವೇಟ್ ಮಾಡಿ ಬನ್ನಿ. Christmas party ಹೇಗಿರುತ್ತೆ, ಹೇಗೆ ಸೆಲೆಬ್ರೇಟ್ ಮಾಡ್ತಾರೆ ಅಂತ ನಾನು ಈ ವಿಡಿಯೋನಲ್ಲಿ ನಿಮಗೆ ತೋರಿಸ್ತೀನಿ. ಅರಿಯಾದ ಬಾ ಪುಟ್ಟ ಇಲ್ಲಿ.
ಪಾರ್ಟಿಗೆ.
ಪಪ್ಪ ಮಮ್ಮ ಎಲ್ಲಿ ಹೋಗ್ತಿದ್ದಾರೆ?
Office party.
ನಿನ್ನನ್ನು ಕರ್ಕೊಂಡು ಹೋಗ್ತಾ ಇಲ್ವಾ?
ಚೆಲ್ಲಿ ಹೋಗ್ತಾ ಇದೆ.
ನೀನ್ ಚರಿ ಹೋಮ್ಗೆ ಹೋಗ್ತೀಯಾ? ಓಕೆ. ಸೊ ಫೈನಲಿ ರೆಡಿಯಾಗಿ ಜಾಕೆಟ್ ಹಾಕೊಂಡು ಕ್ಯಾಪ್ ಹಾಕೊಂಡು ಹೊರಟಿದೀವಿ. ಅರಿಯಾದ್ ನನ್ನ ಫ್ರೆಂಡ್ ಮನೇಲಿ ಬಿಟ್ಟು ಇವಾಗ ನಾನು ಹೊರಡ್ತೀನಿ ಪಾರ್ಟಿಗೆ. ನೋಡಿ, ಮಧ್ಯಾಹ್ನ 3:30ಗೆ ಹೋಗ್ತಾ ಇದ್ದೀವಿ. ನೋಡಿ, ಮೂನ್ ಇದೆ, ಸ್ನೋ ಸ್ವಲ್ಪ ಬಂದಿದೆ, ಎಲ್ಲ ಲೈಟ್ಸ್ ಹಾಕಿದ್ದಾರೆ ಮನೆಗಳಿಗೆ. ಇಲ್ಲಿ ನಮ್ಮ ಫ್ರೆಂಡ್ ಮನೆಗೆ ಬಂದಿದ್ದೀವಿ ಅವಳನ್ನ ಕಳ್ಸೋದಕ್ಕೆ. ಅವಳೇನೋ ಡ್ರಾಯಿಂಗ್ ಮಾಡಿದಾಳೆ ಫ್ರೆಂಡಿಗೆ ಕೊಡೋದಕ್ಕೆ ಅಂತ. ಓಕೆ ತಾನೆ? ಏನಾದರೂ ಬೇಕಾದ್ರೆ ಆಂಟಿ ಕೇಳು, ಆಯ್ತಾ? ಬಾಯ್.
ಬಾಯ್.
ಇವ್ರ ಮನೇಲಿ ಬಿಟ್ಟು ಹೋಗ್ತಾ ಇದ್ದೀನಿ ಅವಳನ್ನ. ಬಾಯ್ ಅರಿ.
ಬಾಯ್.
ಹಾಯ್. ಅವಳನ್ನ ಬಿಟ್ಟು ನಾನು ಇವಾಗ ಹೊರಡ್ತಾ ಇದ್ದೀನಿ. ನಮ್ಮ ಆಫೀಸ್ ಹತ್ರ ನನ್ನ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಹೋಗ್ತಾ ಇದ್ದೀವಿ ಅವ್ರ ಕಾರಲ್ಲಿ. ನಾವು ಯಾವತ್ತೂ ಅವಳನ್ನ ಒಬ್ಬಳೇ ಈ ರೀತಿ ಬಿಟ್ಟು ಹೋಗೇ ಇಲ್ಲ. ನನ್ನ ಆಫೀಸ್ ಟೀಮಿಂದ ಪಾರ್ಟೀಸ್ ಇದ್ದರೆ ನಾನು ಹೋಗ್ತಾ ಇದ್ದೆ, ಇವ್ರ ಮನೇಲಿರೋರು. ಸೊ ವೈಸ್ ವರ್ಸ ಆಗ್ತಾ ಇತ್ತು. ಆಮೇಲೆ ಈ ಕ್ರಿಸ್ಮಸ್ ಪಾರ್ಟಿ ನಾನು ಫಸ್ಟ್ ಟೈಮ್ ಅಟೆಂಡ್ ಮಾಡ್ತಾ ಇರೋದು. ಅವಳು ಚಿಕ್ಕವಳಿದ್ಲು ಅಂದ್ಬಿಟ್ಟು ಯಾವ ಇಯರು ನಾನು ಹೋಗಿರಲಿಲ್ಲ, ಇವರಷ್ಟೇ ಹೋಗಿದ್ರು. ಹೋಪ್ ಅವಳು ಆರಾಮಾಗಿ ಇರ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಯಾ, ಬನ್ನಿ. ನೋಡಿ, ಫುಲ್ ಕತ್ಲಾಗಿದೆ, 4 ಗಂಟೆ ಇವಾಗ. ಹೆಂಗೆ ಕತ್ಲಾಗಿದೆ ನೋಡಿ.
ಅಲ್ಲಿ ನೋಡಿ, ಈ ಅಜ್ಜಿಗಳೆಲ್ಲ ಈ ರೀತಿ ವೀಲ್ ಚೇರಲ್ಲಿ ಹೋಗ್ತಾರೆ ಒಬ್ಬರೇ ಈ ಸ್ನೋನಲ್ಲಿ. ನೋಡಿ ಎಷ್ಟು ಚಳಿ ಇದೆ ಅಂದರೆ, ಕಾಣಿಸ್ತಾ ಇದೆಯಾ ನಿಮಗೆ? ನೋಡಿ ಫ್ರೆಂಡ್ಸ್, ಒರಿಜಿನಲ್ ಟ್ರೀಗೆ ಹೆಂಗೆ ಡೆಕೋರೇಷನ್ ಮಾಡಿದ್ದಾರೆ. ಕ್ರಿಸ್ಮಸ್ ಟೈಮಲ್ಲಿ ಈ ರೀತಿ ಎಲ್ಲ ಕಡೆ ಲೈಟ್ಸ್ ಹಾಕಿರ್ತಾರೆ. ಮೊದಲನೇದಾಗಿ ವಿಂಟರ್ ಟೈಮಲ್ಲಿ ಫುಲ್ ಡಲ್ ಮತ್ತು ಕತ್ಲಿರುತ್ತಲ್ವ, ಸೊ ಈ ರೀತಿ ಲೈಟ್ಸ್ ಹಾಕಿದ್ರೆ ಸ್ವಲ್ಪ ಬ್ರೈಟನ್ ಆಗಿರುತ್ತೆ ಅಂದ್ಬಿಟ್ಟು. ದೀಪಾವಳಿನಲ್ಲಿ ಹೇಗೆ ನಾವೆಲ್ಲ ಹಾಕ್ತೀವಲ್ವ, ಅದೇ ಥರ ಇವರು ಕೂಡ ನೋಡಿ ಎಲ್ಲ ಶಾಪ್ಸಲ್ಲೂ ಈ ರೀತಿ ಲೈಟಿಂಗ್ಸ್ ಹಾಕಿರ್ತಾರೆ. ನೋಡಿ ಈ ಟ್ರೀ, ರಿಯಲ್ ಕ್ರಿಸ್ಮಸ್ ಟ್ರೀ. ಕೆಳಗಡೆ ಇರೋದು ಆಲ್ಕೋಹಾಲ್ ಶಾಪ್. 18 ವಯಸ್ಸು ಮೇಲಿರೋರು ಯಾರಾದರೂ ಹೋಗ್ಬಿಟ್ಟು ಬಾಟಲ್ ತೊಗೊಂಡು ಬರ್ಬೋದು. ಅಲ್ಲಿ ನೋಡಿ ಶಾಪಿಂಗ್ ಮಾಡ್ತಾ ಇದ್ದಾರೆ. ಮೇಲ್ಗಡೆ ಇರೋದು ಲೈಬ್ರರಿ, ಬುಕ್ಸ್ ಎಲ್ಲ ಇದೆ. ಅಲ್ಲೇ ಕುತ್ಕೊಂಡು ಓದ್ಬೋದು, ಬುಕ್ನ ಬಾರೋ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಇದೆಲ್ಲ ಶಾಪಿಂಗ್ ಹೆಂಗಿದೆ.
I thought there was a car in the back.
ಸಿಕ್ಕಾಪಟ್ಟೆ ಚಳಿ ಇತ್ತು. ನಾವಿಲ್ಲಿ ಪ್ಲೇಸ್ ರೀಚ್ ಆಗಿದ್ದೀವಿ. ಅರೌಂಡ್ 5:30ಗೆ ರೀಚ್ ಆಗಿರೋದು. ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಕ್ರಿಸ್ಮಸ್ ಟೈಮಲ್ಲಿ ಇದೇ ಥರ ಎಲ್ಲ ಕಡೆನೂ ಡೆಕೋರೇಷನ್ ಮಾಡಿರ್ತಾರೆ. ರೋಡಲ್ಲೆಲ್ಲ ಕಂಪ್ಲೀಟ್ ಲೈಟ್ಸಿಂದ ಡೆಕೋರೇಷನ್ ಮಾಡಿರ್ತಾರೆ. ನೋಡೋದಕ್ಕೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಬಟ್ ಆಚೆ ಅಷ್ಟೇ ಚಳಿ ಇರುತ್ತೆ ನಿಂತ್ಕೊಂಡು ನೋಡೋದಕ್ಕೆ. ಒಳಗಡೆ ಹೋದ ತಕ್ಷಣ ನಮಗೆ ಗ್ಲಾಗ್ ಅಂತ ಒಂದು ಡ್ರಿಂಕ್ ಕೊಡ್ತಾರೆ. ಅದು ಸ್ವಲ್ಪ ಬೆಚ್ಚಗಿರುತ್ತೆ. ಅದು ಕ್ರಿಸ್ಮಸ್ ಡ್ರಿಂಕು. ಅದ್ರ ಒಳಗಡೆ ಈ ಆಲ್ಮಂಡ್ಸು ಮತ್ತು ರೇಸನ್ಸ್ ಹಾಕ್ಕೊಂಡು ನಾವು ಕುಡಿಬೇಕಾಗುತ್ತೆ. ಇವರೆಲ್ಲ ಬಂದು ನನ್ನ ಟೀಮ್ ಮೆಂಬರ್ಸು. ಆಮೇಲೆ ಇವತ್ತು ಒಂದು ಕಾಂಪಿಟೇಷನ್ ಇತ್ತು. ಯಾರು ಬೆಸ್ಟ್ ಕ್ರಿಸ್ಮಸ್ ಬಟ್ಟೆ ಹಾಕ್ಕೊಂಡು ಬಂದಿರ್ತಾರೆ ಅವರಿಗೆ ಪ್ರೈಸ್ ಅಂತ. ಸೊ ಹಾಗಾಗಿ ಇಲ್ಲಿ ನೋಡಿ, ಒಬ್ಬರು ಸ್ಯಾಂಟಾ ಡ್ರೆಸ್ ಹಾಕ್ಕೊಂಡು ಬಂದಿದ್ದಾರೆ, ಕ್ರಿಸ್ಮಸ್ ಸ್ವೆಟರ್ಸ್ ಹಾಕ್ಕೊಂಡು ಬರ್ತಾರೆ. ಅರೌಂಡ್ 200ರಿಂದ 300 ಜನ ಬಂದಿದ್ದರು. So full complete company people ಅಲ್ಲ, ಒಂದೆರಡರಿಂದ ಮೂರು ಟೀಮ್ಸ್ ಇತ್ತು. ಸೊ ಈ ರೀತಿ ಟೇಬಲ್ಸ್ ಎಲ್ಲ ಅರೇಂಜ್ ಮಾಡಿದರು. ನಂತರ ಟೂ ಡ್ರಿಂಕ್ಸ್ ಫ್ರೀಯಾಗಿರುತ್ತೆ. ಯಾವ ಡ್ರಿಂಕ್ಸ್ ಆದರೂ ಚೂಸ್ ಮಾಡ್ಬೋದು, alcoholic or non alcoholic. Food ಬಂದು ಬಫೆ ಇರುತ್ತೆ. ಇದಕ್ಕೆ ಕ್ರಿಸ್ಮಸ್ ಟೇಬಲ್ ಅಂತ ಕರೀತಾರೆ.
De är värda massa pojkar på knä i alla fall.
ಸುಮಾರು ಪರ್ಫಾರ್ಮೆನ್ಸಸ್ ಎಲ್ಲ ಇತ್ತು. ಮೋಸ್ಟ್ ಆಫ್ the performance ಎಲ್ಲ ಸಿಂಗಿಂಗೇ ಇತ್ತು. ಸೂಪರಾಗಿ ಹಾಡು ಹೇಳ್ತಾಯಿದ್ರು, ಪ್ರೊಫೆಷ್ನಲ್ ಸಿಂಗರ್ಸು, ನಮ್ಮ ಕಂಪ್ನಿಯಲ್ಲಿ ಕೆಲಸ ಮಾಡೋರೇನೆ. ಆಮೇಲೆ ಊಟ ಬಂದು ಆಲ್ಮೋಸ್ಟ್ ಕ್ರಿಸ್ಮಸ್ ಫುಡ್ಡು ನಾನ್ ವೆಜಿಟೇರಿಯನ್ನೇ ಇರುತ್ತೆ. ಅದರಲ್ಲಿ ಫಿಶ್ಶು, ಮೀಟು ಇದೇ ಇರುತ್ತೆ ಜಾಸ್ತಿ. ನನಗೆ ಸಿಕ್ಕಿರೋದು ಸ್ವಲ್ಪ ಕಡಿಮೆ ಆಪ್ಷನ್ಸೇ. ಅಟ್ಲೀಸ್ಟ್ ಈ ಸರಿ ಬೆಟರ್ ಅಂತ ಹೇಳ್ಬೋದು. ಸುಮಾರು ವೇಗನ್ ಆಪ್ಷನ್ಸ್ ಇತ್ತು. ಆಮೇಲೆ ಕೇಕ್ ಇರಲಿ, ಫ್ರೂಟ್ಸು, ಕ್ಯಾಂಡೀಸು, ಸಿಕ್ಕಾಪಟ್ಟೆ ವೆರೈಟೀಸ್ ಆಫ್ ಚಾಕ್ಲೇಟ್ಸ್ ಎಲ್ಲ ಇತ್ತು. ಚಾಕ್ಲೇಟ್ ಫೌಂಟೇನ್ ಇತ್ತು. ಆಮೇಲೆ ವೇಗನ್ ಫುಡ್ಡಲ್ಲಿ ನನಗೆ ಸೋಯಾ ಚಂಕ್ಸ್ದಲ್ಲಿ ಒಂದು ಸ್ಟಾರ್ಟರ್ ಥರ ಇತ್ತು. ಆಮೇಲೆ ಪೊಟ್ಯಾಟೋಸು, ಬೀಟ್ರೂಟ್ದು ಸ್ಯಾಲೆಡ್ ಇತ್ತು. ಆಮೇಲೆ ಮತ್ತು ಪೊಟ್ಯಾಟೊ ಆ್ಯಂಡ್ ಮಶ್ರೂಮ್ ವಿತ್ ಚೀಸ್ದು ಸಮ್ ಲಸಾನ್ಯ ಥರ ಇತ್ತು. So something is better than nothing ಅನ್ನೋ ಥರ ಅಟ್ಲೀಸ್ಟ್ ಏನೋ ಒಂದು ಆಪ್ಷನ್ ಇದೆ ಅಂತ ನನಗೆ ಸ್ವಲ್ಪ ಸಮಾಧಾನ ಆಯಿತು. ಆಮೇಲೆ ಡೆಸರ್ಟ್ಸಲ್ಲಿ ಸಿಕ್ಕಾಪಟ್ಟೆ ಕ್ಯಾಂಡೀಸು, ಕೇಕ್ಸು, ಚೀಸ್ ಕೇಕು ಎಲ್ಲನೂ ಇತ್ತು.
That var you can go.
ಇಲ್ಲಿ ನೋಡಿ, fruits, watermelon, pineapple, kiwi fruit ಇದನ್ನೆಲ್ಲನೂ ಚಾಕ್ಲೇಟಲ್ಲಿ ಅದ್ಕೊಂಡು ನಾವು ತಿನ್ಬೋದು. ಅದರಲ್ಲಿ ವಾಟರ್ಮೆಲನ್ ನನಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ಪೈನಾಪಲ್ಲು ಕೂಡ, ಮಾರ್ಷ್ಮೆಲೋಸ್ ಕೂಡ ಇತ್ತು. ಇದನ್ನು ಕೂಡ ಚಾಕ್ಲೇಟಲ್ಲಿ ಅದ್ದು ತಿನ್ಬೋದು. ಸಖತ್ ಯಮ್ಮಿ ಆಗಿರುತ್ತೆ. ಅಟ್ the end coffee ಇರುತ್ತೆ. ಇಲ್ಲಿ ಊಟ ಎಲ್ಲ ಆದಮೇಲೆ Swedish people coffee with this candies, cookies ಎಲ್ಲನೂ ತಿಂತಾರೆ. ಸೊ ಹಾಗಾಗಿ ಕಾಫಿ ಕೂಡ ಇತ್ತು. ಹೀಗಿತ್ತು ಊಟ. ಬನ್ನಿ, ಇನ್ನು ಹಲವಾರು ಪರ್ಫಾರ್ಮೆನ್ಸಸ್ ನೋಡೋಣ.
Doesn't show signs of stopping. Brought some corn for popping. Lights are turned down low. Let it snow, let it snow, let it snow. When we finally kiss goodnight, how I'll hate going out. Sta in fronte a te. Jingle bells, jingle bells, jingle all the way. What a time it is to ride in one horse open sleigh. A day or two ago, I thought I'd take a ride. Oh, come on! Jingle bells, jingle bells, jingle all the way. Oh, what fun it is to ride in one horse open sleigh.
The world was on fire and no one could save me but you. It's strange what desire can make foolish people do. I never dreamed that I'd meet somebody like you. And I never dreamed that I'd lose somebody like you.
Performances ಎಲ್ಲ ಮುಗೀತು. ಕೆಲವೊಂದು ಕಾಂಪಿಟೇಷನ್ಸ್ ಇತ್ತು, ಲೈಕ್ ಬಿಂಗೋ ಇತ್ತು, ಆಮೇಲೆ ಪೋಯಮ್ ಬರೆಯೋದು, ಆನ್ ಸ್ಪಾಟ್ ಪೋಯಮ್ ಬರೆಯೋದು ಎಲ್ಲ ಇತ್ತು. ಅದಾದ ನಂತರ ಲಾಸ್ಟಿಗೆ ಲೈವ್ band ಇತ್ತು, like open dance floor.
The stars ignite, Siemens Energy shines so bright. With purple hearts and skills so true, engineering dreams, we see them through. This Christmas we stand side by side, building a future with passion and pride. Merry Christmas to all near and far, from Team Purple, our guiding star.
Program ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ. ಕಾರ್ ಪಾರ್ಕಿಂಗು ಒಂದು 5 ನಿಮಿಷ ವಾಕ್ ಮಾಡ್ಕೊಂಡು ಹೋಗಬೇಕು. ಅಲ್ಲಿ ನಮ್ಮ ಫ್ರೆಂಡ್ ಕಾರ್ ಪಾರ್ಕ್ ಮಾಡಿದರು. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ನಾವು ಫಿನ್ಸ್ಪಾಂಗಿಗೆ ಹೊರಟ್ವಿ. ಹೀಗಿತ್ತು ನಮ್ಮ ಪಾರ್ಟಿ.
ಫ್ರೆಂಡ್ಸ್, ರಾತ್ರಿ 11 ಗಂಟೆಗೆ ರೀಚ್ ಆಗಿದ್ದೀವಿ. ಅವಳನ್ನ ನಾನು ಕರ್ಕೊಂಡು ಬಂದೆ, ನಿದ್ದೆ ಮಾಡ್ತಾ ಇದ್ದಾಳೆ. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching my videos. Bye.